Hello friends, good evening. ಇವತ್ತು ನಾನು ನಿಮಗಾಗಿ ಯಾವ ರೀತಿ ಎಲೆ ಬಳ್ಳಿನ ಬೆಳೆಯೋದು ಅಂತಂದೇಳಿ ತೋರಿಸ್ಕೊಡ್ತಾ ಇದ್ದೀನಿ. ನಮ್ಮ ಮನೆ ಹತ್ರ ಟಬ್ಬಲ್ಲಿ ಬೆಳೆದಿರೋ ಬಳ್ಳಿ ನೋಡಿ, ಸಣ್ಣದೊಂದು ಕಡ್ಡಿ ಇಟ್ಟಿದ್ದಷ್ಟೇ, ಅದು ನೆಲದಲ್ಲೂ ಸಹ ಇಲ್ಲ, ಅದು ಬಕೆಟಲ್ಲಿದೆ. ನಮ್ಮಲ್ಲಿ ಎಲೆ ಬಳ್ಳಿ ಬೆಳೆಯೋದು ಸ್ವಲ್ಪ ಅಪರೂಪನೇ. ನೋಡಿರಿ ಎಲೆಗಳು ಯಾವ ರೀತಿಯಾಗಿ ಹೆಲ್ದಿ ಆಗಿದೆ ಅಂತ. ನಾನು ಮೊದಲೇ ಸಲ ಈ ರೀತಿ ಲಾಂಗಾಗಿ ಯೂಟ್ಯೂಬ್ ಮಾಡ್ತಾಯಿದ್ದೀನಿ. ಏನಾದರೂ ಸ ಡಿಸ್ಟರ್ಬೆನ್ಸ್ ಇದ್ದರೆ ಸ್ವಲ್ಪ ಕೇರ್ ಅದನ್ನ ಮಾಡೋಕ್ಕೆ ಹೋಗಬೇಡಿ, ನಾನು ಹೇಳೋದನ್ನಷ್ಟೇ ಕೇಳಿ. ಒಂದು ಎಲೆನ ಈ ಥರ ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ಚಿಗುರನ್ನು ಕಟ್ ಮಾಡ್ಕೋಬೋದು. ಎರಡನ್ನು ಈ ಥರ ನೀರಲ್ಲಿ ಹಾಕಿ ಹಾಕೋದ್ರಿಂದನೂ ಬೆಳಿಬೋದು. ಸುಮಾರು ಫಿಫ್ಟೀನ್ ಡೇಸ್ ಬಿಟ್ಟರೆ ಸಾಕು, ಬೇರು ಬರುತ್ತೆ. ಇನ್ನೊಂದು ಮೆಥಡ್ ಏನಂದರೆ ಈ ಥರ ಒಂದು ಈ ಥರ ಕಡ್ಡಿಯನ್ನು ತೆಗೆದುಕೊಂಡು ಎರಡು ಎಲೆಗಳ ನಡುಕಿನ ಭಾಗನ ಕಟ್ ಮಾಡಿಕೊಂಡು ಆ ಭಾಗ ಈ ಥರ ಕಟ್ ಮಾಡಿಕೊಂಡು ಅದನ್ನು ಪಾಟಲ್ಲಿ ಬೆಳೆಯೋದು. ನನ್ನ ಅನುಭವಕ್ಕೆ ಬಂದಂಗೆ ಗ್ಲಾಸಲ್ಲಿ ಬೆಳೆಯೋದಕ್ಕಿಂತ ಪಾಟಲ್ಲಿ ಬೆಳೆಯೋ ಬೆಳೆಯೋದೇ ಈಸಿ. ಯಾಕೆಂದರೆ ನಾವು ಲೇಡೀಸ್ ಆಗ್ತೀವ, ಬ್ಯುಸಿ ಇರ್ತೀವ, ಮತ್ತು ಮೂರ್ನಾಲ್ಕು ದಿನಕ್ಕೊಮ್ಮೆ ಗ್ಲಾಸಲ್ಲಿರೋ ನೀರನ್ನು ಚೆಲ್ಲೋದು ಆ ಥರ ಮೇಂಟೈನ್ ಮಾಡೋಕ್ಕಾಗಲ್ಲ. ಒಂದು ಎರಡು ದಿನ ಮರ್ತು ಬಿಟ್ವಿ ಅಂದರೆ ನೀರು ಸ್ಮೆಲ್ ಆಗುತ್ತೆ, ಫಂಗಸ್ ಆಗುತ್ತೆ, ಅದು ಕೊಳೆಯೋ ಸಂಭವ ಜಾಸ್ತಿ ಇರುತ್ತೆ. ಎಲೆ ಸ್ವಲ್ಪ ಸೂಕ್ಷ್ಮ ಅಲ್ಲ, ಅದಕ್ಕೆ ಈ ರೀತಿ ಬೆಳೆಯೋದ್ರಿಂದ ತುಂಬ ಸುಲಭವಾಗಿ ನಾವು ಎಲೆ ಬಳ್ಳಿಯನ್ನು ಮನೆಯಲ್ಲೇ ಬೆಳ್ಕೋಬೋದು. ನೀವು ನೋಡಿದ್ರಲ್ಲ ಪಾಟಲ್ಲಿ ಎಷ್ಟು ಚೆನ್ನಾಗಾಗಿದೆ ಅಂತ. ನಮಗಿಷ್ಟ ಬಂದಾಗ ಹಾಕ್ಕೊಂಡಿರ್ತೀನಿ. ಪ್ರತಿ ಶುಕ್ರವಾರ ಪೂಜೆಗೂ ಸಹ ನಮ್ಮ ಮನೆಗೆ ಎಲೆ ಆಗಷ್ಟು ಮತ್ತು ಅದಕ್ಕಿಂತ ಚೆನ್ನಾಗಿಯೇ ಗ್ರೀನರಿ ಕಾಣಿಸುವಷ್ಟು ಬಳ್ಳಿ ಬೆಳೆದಿದೆ. ನನಗೆ ತುಂಬ ಖುಷಿ ಆಗುತ್ತೆ. ಈಗ ನಿಮಗೆ ನಾನು ತೋರಿಸ್ತಾ ಇರೋದು ಒಂದು ಮಾಡೆಲ್. ಆದರೆ ನಾನು ಒಂದು ತಿಂಗಳಿಂದ ಇದನ್ನು ಹಾಕಿದ್ದೆ. ಒಂದೇ ಒಂದು ಎಲೆ ನಿಮಗೆ ತೋರಿಸಿದ್ನಲ್ಲ ಆ ಥರ. ಈ ಏನು ಕಪ್ಪಾಗಿ ಕಾಣ್ತಿದೆಯಲ್ಲ ಅದು ಮೊದಲಿನ ಎಲೆಗಳು. ಈ ಕಡೆ ಲೈಟ್ ಕಲರ್ ಗ್ರೀನ್ ಇದೆಯಲ್ಲ ಅದು ಚಿಗುರದು. ನೋಡಿ ಫ್ರೆಂಡ್ಸ್, ಅದನ್ನು ತೆಗೆದು ನಿಮಗೆ ತೋರಿಸ್ತಾ ಇದ್ದೀನಿ. ಅದು ತೆಗಿಯೋಕ್ಕೆ ಬರ್ತಿಲ್ಲ, ಅಂದರೆ ಯಾವ ಥರ ಬೇರೆ ಅದರಲ್ಲಿ ಹಿಡ್ಕೊಂಡಿದೆ ಅಂತ ನೀವು ಗಮನಿಸ್ಬೋದು. ನಾನೊಬ್ಬಳೇ ವಿಡಿಯೋ ಮಾಡ್ತಾ ಇದ್ದೀನಿ, ಅದು ಮೊದಲೇ ಸಲ, ನನಗೆ ಸ್ವಲ್ಪ ಅನುಭವ ಕಡಿಮೆ. ಅದಕ್ಕೆ ಏನಾದ್ರೂ ನಿಮಗೆ ಡಿಸ್ಟರ್ಬೆನ್ಸ್ ಅನಿಸಿದರೆ ಸಾರಿ. ಆದರೆ ನೋಡಿ ಇದ್ರ ತುಂಬ ಯಾವ ರೀತಿಯಾಗಿ ಎಲೆಗಳಿದೆ ಅಂತ. ಈಗ ನಾನು ಅದನ್ನು ನಿಮಗೆ ತೋರಿಸ್ಬೇಕು ಅಂತ ನಾನೇನು ಮಾಡ್ತೀನಿ, ನೀರಲ್ಲಿ ಹಾಕ್ತೀನಿ. ಇದು ಎರಡನೇ ಪಾಟ್ ಫ್ರೆಂಡ್, ಇದು ಹಾಂ ಎರಡನೇ ಪಾಟಲ್ಲಿ ಈ ಥರ. ಒಟ್ಟಿನಲ್ಲಿ ನಾನು ನಾಲ್ಕೈದು ಪಾಟು ಈ ಥರ ಬೆಳೆದಿದ್ದೆ. ಇನ್ನೂ ಎರಡು ಪಾಟುಗಳಲ್ಲಿರುವಂಥ ಎಲೆಯನ್ನು ನಾನು ನಮ್ಮ ಫ್ರೆಂಡ್ಗಳಿಗೆ ಗಿಫ್ಟಾಗಿ ಕೊಟ್ಬಿಟ್ಟಿದ್ದೀನಿ. ಅದನ್ನು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಸ್ವಲ್ಪ ಬ್ಯುಸಿ ಇರ್ತೀನಿ, ಹೊರಗಡೆ ಕೆಲಸ ಇರುತ್ತೆ ನನಗೆ. ನಾನು ಖಾಲಿ ಇರುವಾಗ ಇವತ್ತು ಸಾಯಂಕಾಲ ಐದು ಗಂಟೆ ನಂತರ ನಿಮಗಾಗಿ ಈ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಕೆಲವೊಬ್ರು ಕೇಳ್ತಾಯಿದ್ರು ಯಾವ ರೀತಿಯಾಗಿ ಬೆಳೀತಾರೆ, ಸುಮ್ಮನೆ ಒಣಗೋಗ್ಬಿಡುತ್ತಲ್ಲ, ನಾವು ಎಷ್ಟು ಸಲ ಹಚ್ಚಿದ್ದೀವಿ, ಯಾವಾಗ್ಯೂ ನಮಗೆ ಸಕ್ಸಸ್ಸೇ ಆಗ್ತಿಲ್ಲ ಅಂದಾಗ ಇದು ಸುಲಭ ವಿಧಾನ. ಸಣ್ಣದೊಂದು ಪಾಟಲ್ಲಿ ಅಥವಾ ನಿಮ್ಮಲ್ಲಿರೋ ಪ್ಲಾಸ್ಟಿಕ್ ಇದರಲ್ಲಿ ಒಂದೆರಡು ಹೋಲ್ ಮಾಡಿ ಮಣ್ಣು ಹಾಕಿ ಈ ಥರ ಮಾಡೋದ್ರಿಂದ ಆರಾಮಾಗಿ ನೀವು ಬೆಳಿಬೋದು. ನೋಡಿದ್ರಲ್ಲ, ಪಕ್ಕದಲ್ಲಿರೋದು ದೊಡ್ಡ ಎಲೆ, ಅದ್ರ ಪಕ್ಕಕ್ಕೆ ಚಿಗುರು ಬಂದಿದೆ, ವೈಟಲ್ಲಿ ಕಾಣಿಸುತ್ತಲ್ಲ ಅದು. ಈ ರೀತಿ ಫ್ರೀಯಾಗಿ ಎಷ್ಟು ಇದನ್ನೇ ನಾವೇನಾದ್ರೂ ನರ್ಸರಿಯಲ್ಲಿ ತೊಗೊಳಕ್ಕೋದ್ರೆ ನಾನೇ ಕೇಳಿದ್ದೀನಿ ಒನ್ ಫಿಫ್ಟಿಯಿಂದ ಟೂ ಹಂಡ್ರೆಡ್ವರೆಗೂ. ಕೆಲವು ಕಡೆ ತುಂಬ ಏನು ಚೀಪಾಗಿ ಸಿಕ್ಕಿದೆ, ಎಪ್ಪತ್ತರಿಂದ ಎಂಬತ್ತು. ಆದರೆ ಆ ಥರ ಭಾಳ ಕಡಿಮೆ. ನಾನು ಒಂದು ಒಂದೂವರೆ ನೂರು ತನಕ ಎಲ್ಲ ಕಡೆ ಕೇಳಿದ್ದು. ನಾನೇ ಇದು ಬೆಳೆದೀನಿ ಅಂದರೆ ತುಂಬ ಖುಷಿ ಆಗುತ್ತೆ. ನೀವು ಈ ಥರ ಇದನ್ನು ಬೆಳ್ಕೊಳ್ಳಿ ಚೆನ್ನಾಗಿ. ಮೊದಲೇ ಸಲ ಯೂಟ್ಯೂಬ್ನಲ್ಲಿ ನಾನು ಈ ಥರ ಲಾಂಗ್ ವೀಡಿಯೋ ಮಾಡ್ತಿದ್ದದ್ದು ಇದೇ ಮೊದಲೇ ಸಲ. ಅದಕ್ಕೆ ಪ್ಲೀಸ್ ಏನಾದರೂ ಇದರಲ್ಲಿ ನಾನು ಸುಧಾರಿಸ್ಕೊಳ್ಳುವಂಥ ಅಂಶಗಳಿದ್ದರೆ ಕಮೆಂಟ್ ಮಾಡಿ. ಮತ್ತು ನಾನು ಮೊದಲೇ ಸಲ ಇಲ್ಲಿ ಬಂದಿರೋದಕ್ಕೆ ಪ್ರೋತ್ಸಾಹ ನೀಡಿ. ಮತ್ತು ನನ್ನ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Bye bye friends.